ಎರಡು ಸ್ಪಷ್ಟ ಮಾಹಿತಿಗಳನ್ನು ನಿಮಗೆ ಕೊಡೋಕೆ ಹೊರಟಿದ್ದೀನಿ ನಾನು. ಒಂದು Gastric ಟ್ರಬಲ್, ಇನ್ನೊಂದು Gas ಟ್ರಬಲ್. ಇವೆರಡನ್ನೂ ಜನ ಭಾಳ ಕನ್ಫ್ಯೂಸ್ ಮಾಡ್ಕೋತಾರೆ. ಈ Gas ಟ್ರಬಲ್ ಅಂದರೆ Gas ಎಲ್ಲಿರುತ್ತೆ? ನಿಮ್ಮ ಕರುಳಿನಲ್ಲಿ. ನೋಡಿ, ನಿಮ್ಮ ಗೇಣುದ್ದ ಹೊಟ್ಟೆಯಲ್ಲಿ ಜಠರ ಹತ್ತು ಇಂಚಿರುತ್ತೆ. ನಾವು ತಿಂದ ಆಹಾರ ಅನ್ನನಾಳ ಹತ್ತು ಇಂಚ್ ಆದಮೇಲೆ ನಮ್ಮ ಸ್ಟಮಕ್ ಹೋಗುತ್ತೆ. ಈ ಜಠರ ನಾವು ತಿಂದ ಆಹಾರವನ್ನು ಕಲೆಕ್ಟ್ ಮಾಡಿ ಅದನ್ನು ಹರಿದು ಮುಂದೆ ಕರುಳಿಗೆ ಕಳಿಸುವಂಥ ಕೆಲಸನ ಜಠರ ಮಾಡುತ್ತೆ. ಈ ಜಠರದೊಳಗೆ Gas ಹೆಂಗೆ ಬರುತ್ತೆ ಅಂದರೆ ನುಂಗುವ Gas. ನೋಡಿ, ನೀವು ಟೆನ್ಷನ್ ಜಾಸ್ತಿ ಇದ್ದಾಗೆ ಗಾಳಿಯನ್ನು ನುಂಗ್ತಾರೆ ತುಂಬ ಜನ. ಒಂದೊಂದು ತುತ್ತಿನ ಜೊತೆಯಲ್ಲಿ ಎರಡೂವರೆ ಎಮ್ ಎಲ್ ಗಾಳಿ ಹೋಗುತ್ತೆ. ನಿಮಗೆ ಸರಳವಾಗಿ ಹೇಳಬೇಕು ಅಂದರೆ, ಚಿಕ್ಕ ಮಗುಗೆ ಹಾಲು ಕುಡಿಸಿದ ಮೇಲೆ ಅಜ್ಜಿ ಮಗುನ ದೇಕಿಸ್ತಾರೆ. ಯಾಕಂದರೆ ಮಗು ಹಾಲು ಕುಡಿಯುವಾಗೆ ಗಾಳಿಯನ್ನು ನುಂಗಿರುತ್ತೆ. ಆ ಪುಟಾಣಿ ಸ್ಟಮಕ್ನಲ್ಲಿ ಹಾಲಿನ ಜೊತೆಗೆ ಆ ಗಾಳಿಯು ತುಂಬಿಕೊಂಡಿದ್ದಾಗ ಮಗುಗೆ ಸಾಕಷ್ಟು ಹಾಲು ಕುಡ್ದಿರಲ್ಲ, ಆದ್ದರಿಂದ ಅದನ್ನು ದೇಕಿಸ್ತಾರೆ, ಅಂದರೆ ಹೊರಗಡೆ ತೆಗಿತಾರೆ. ಈ ಗ್ಯಾಸು ಸ್ಟಮಕ್ನಲ್ಲಿರುತ್ತೆ. ದೊಡ್ಡವರಲ್ಲೂ ಕೂಡ ಈ ಪಾಸಿಬಿಲಿಟಿ ಇರುತ್ತೆ. Gastritis ನ ಆಮೇಲೆ ವಿವರವಾಗಿ ಹೇಳ್ತೀನಿ ನಾನು. Gastritis ಇಗೆ ಕಾರಣ ಹರಿ ವರಿ ಕರಿ ಅಂತೀವಿ ನಾವು. ಸೊ ಈ ಅರಿಬರಿಯಾಗಿ ಉಣ್ಣೋವಾಗೆ ಈ Gas ನುಂಗಿರ್ತಾರೆ, ಅದನ್ನು ವಾಪಸ್ ತೆಗಿತಾರೆ. ಈಗ Gas ಬಗ್ಗೆ ಇನ್ನೆರಡು ಮಾತುಗಳನ್ನ ಹೇಳಿ ಆಮೇಲೆ Gastritis ಇಗೆ ನಾನು ಹೋಗ್ತೀನಿ. ಈ ಗ್ಯಾಸು ನಿಮ್ಮ ಸಣ್ಣ ಕರುಳು, ಜಠರ ಆದ ಮೇಲೆ ನಿಮ್ಮ ಸಣ್ಣ ಕರುಳು ಅದು ಆರು ಮೀಟ್ರ್ ಇರ್ತದೆ, ಸಿಕ್ಸ್ ಮೀಟರ್ಸ್, ನಿಮ್ಮ ದುಪ್ಪಟದಷ್ಟಿರುತ್ತೆ. ಈ ಗೇಣುದ್ದ ಹೊಟ್ಟೆಯಲ್ಲಿ ಅದು ನುಲಿತಕೊಂಡು ಇರುತ್ತೆ. ಅದಾದ ನಂತರ ನಿಮ್ಮ ದೊಡ್ಡ ಕರುಳು ನಿಮ್ಮ ಹೊಟ್ಟೆಯ ಕೆಳಭಾಗದಲ್ಲಿ ಬಲಭಾಗದಲ್ಲಿ ಸಣ್ಣ ಕರುಳು ಎಂಡಾಗುತ್ತೆ, ದೊಡ್ಡ ಕರುಳು ಪ್ರಾರಂಭವಾಗುತ್ತೆ. ಅವೆರಡು ಜಂಕ್ಷನ್ ಜಾಗದಲ್ಲಿ ನಿಮ್ಮ ಅಪೆಂಡಿಕ್ಸ್ ಇರುತ್ತೆ. ದೊಡ್ಡ ಕರುಳು ಒಂದೂವರೆ ಮೀಟ್ರ್ ಇರುತ್ತೆ. Ascending colon, transverse colon, descending colon, sigmoid colon, ಕೊನೆಗೆ ನಿಮ್ಮ ಗುದದ್ವಾರ. ಗುದದ್ವಾರ ಕೇವಲ ಒಂದೂವರೆ ಇಂಚಿರುತ್ತೆ. ಅದರ ಮೇಲೆ ಆರು ಇಂಚು ರೆಕ್ಟಮ್ ಅಂತಿರುತ್ತೆ. ಇದ್ರ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಿಮ್ಮ ಆಹಾರ ಪಚನವಾದ ನಂತರ ಜ ಡೈಜೆಸ್ಟ್ ಆದಮೇಲೆ ಡೈಜೆಸ್ಟ್ ಆಗದಿರೋಂಥ ಪದಾರ್ಥ ಪ್ಲಸ್ ಅಲ್ಲಿನ ಬ್ಯಾಕ್ಟೀರಿಯಾಗಳು ಇದೆಲ್ಲ ಸೇರಿ ನಿಮ್ಮ ಮಲ ತಯಾರಾಗುತ್ತೆ. ಅದು ಎಲ್ಲಿರುತ್ತೆ ಅಂದರೆ ಗುದದ್ವಾರದ ಮೇಲೆ ರೆಕ್ಟಮ್ನಲ್ಲಿ ಬಂದು ಕೂತಿರುತ್ತೆ. ಇದು ಪೀಠಿಕೆ ನಿಮಗೆ Gas ಬಗ್ಗೆ ಅರ್ಥ ಆಗಬೇಕು ಅಂದರೆ. ಈ Gas ಎಲ್ಲಿ ಪ್ರೊಡಕ್ಷನ್ ಆಗುತ್ತೆ ಅಂದರೆ ನಿಮ್ಮ ಸಣ್ಣ ಕರಡಿನಲ್ಲಿ ಆಹಾರ ಡೈಜೆಸ್ಟ್ ಆಗಕ್ಕೆ ಶುರುವಾಗುತ್ತೆ.
ಜಠರ ಆಹಾರವನ್ನು ಅರೆದು ಮಿಕ್ಸ್ ಮಾಡಿ ಸಣ್ಣ ಕರಳಿಗೆ ಕಳಿಸುತ್ತೆ. ಸಣ್ಣ ಕರಳಿನಲ್ಲಿ ಮೊದಲನೇ ಭಾಗ ನಾವು ಡಿಯೋಡಿನಮ್ ಅಂತೀವಿ. ಆ ಭಾಗಕ್ಕೆ ನಮ್ಮ ಲೀವರ್ನಿಂದ ಪಿತ್ತ ಎಂಟುನೂರು ಎಮ್ ಎಲ್ ಸಾವಿರದ ಐನೂರು ಎಮ್ ಎಲ್ವರೆಗೂ ಇರುತ್ತೆ. ಪ್ಯಾಂಕ್ರಿಯಾಸ್ನಿಂದ ಪ್ಯಾಂಕ್ರಿಯಾಟಿಕ್ ಜ್ಯೂಸ್ ಇವೆರಡು ಬಂದು ಸೇರಿಕೊಳ್ತವೆ. ಸೊ ಅಲ್ಲಿ ನಿಮ್ಮ ಜೀರ್ಣ ಪ್ರಾರಂಭವಾಗುತ್ತೆ. Fat, proteins, carbohydrates. ಎಲ್ಲಿ ಪ್ರೋಟೀನ್ಸ್ the particularly ಈ ದ್ವಿದಳ ಧಾನ್ಯಗಳು, ಮೊಟ್ಟೆ, ಇದರೆಲ್ಲ ಪ್ರೋಟೀನ್ಸ್ ಇರುತ್ತಲ್ಲ, ಅದು ಜೀರ್ಣವಾದಾಗ ಅದರ ಎಂಡ್ ಪ್ರಾಡಕ್ಟೇ ಗ್ಯಾಸು. ಅದಕ್ಕೆ ನೋಡಿ, ಅವರೆಕಾಳು ಸೀಸನ್ನಲ್ಲಿ ತುಂಬ ಜನ ಡರ್ರಮ್ ಬುರ್ರಮ್ ಅಂತ ಹಳ್ಳಿ ಕಡೆ ತಮಾಷೆ ಮಾಡ್ತಾರೆ, ಗ್ಯಾಸ್ ಉತ್ಪತ್ತಿ ಆಗುತ್ತೆ ಅಂತ. ಸೊ ಎಲ್ಲಿ ಪ್ರೋಟೀನ್ಸ್ ಜಾಸ್ತಿ ಡೈಜೆಸ್ಟ್ ಆಗುತ್ತಲ್ಲ, ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಕೊನೆ ಈ ಗ್ಯಾಸ್ ಎಲ್ಲೂ ಹೋಗಬೇಕು? ಅದು ಕೆಳಗಡೆನೇ ಬರಬೇಕು, ಯೂಶಲಿ ವಾಪಸ್ ಬರಲ್ಲ. ಆ ಗ್ಯಾಸು ಸಣ್ಣ ಕರಳಿನಲ್ಲಿ ಹೋಗ್ತಾ ಹೋಗ್ತಾ ದೊಡ್ಡ ಕರಳಿಗೆ ಹೋಗುತ್ತೆ. ದೊಡ್ಡ ಕರಳಿಗೆ ಒಂದು ಕೆಪಾಸಿಟಿ ಏನಂದರೆ ನೀರನ್ನು ಹೀರ್ಕೊಳ್ಳೋ ಶಕ್ತಿ ಇದೆ, ಆದರೆ ಗ್ಯಾಸನ್ನು ಮುಂದಕ್ಕೆ ಕಳಿಸ್ತಾ ಹೋಗುತ್ತೆ. ಅದು ಲಾಸ್ಟಿಗೆ ಬಂದು ನೀವು ಮೋಷನ್ ಮಾಡ್ತೀರಲ್ಲ, ಆ ಆ ಗುದದ್ವಾರದ ಮುಖಾಂತರ ಹೊರಗೆ ಬರೋದು, ಅದನ್ನು ಗ್ಯಾಸ್ ಪಾಸ್ ಮಾಡೋದು ಅಂತಾರೆ. ಕನ್ನಡದಲ್ಲಿ ಆ ಭಾಷೆ ಹೇಳಲಿಕ್ಕೆ ಭಾಳ ಜನ ನಾಚಿಕೋತಾರೆ, ಎದು ಒಂಥರ ಅಸಹ್ಯ ಅನ್ಕೋತಾರೆ, ಊಸು ಬಿಡೋದು ಅಂತಾರೆ ಕನ್ನಡದಲ್ಲಿ. ಇದನ್ನು ಯಾರು ನಾಚಿಕೊಳ್ಳೋ ಅಂಥದ್ದಲ್ಲ, ಇದೊಂದು ಫಿಸಿಯಲಾಜಿಕಲ್ ಪ್ರೋಸೆಸ್ಸು. ಸೊ ಇದನ್ನು ತುಂಬ ಜನ ನಮಗೆ ತುಂಬ ಗ್ಯಾಸ್ ಟ್ರಬಲ್ ಡಾಕ್ಟ್ರೆ, ತುಂಬ ವಾಸನೆ, ನಾವು ಪಬ್ಲಿಕ್ನೊಳಗೆ ಇರೋಕ್ಕಾಗಲ್ಲ. ನಿಮ್ಗೊಂದು ಮಾತು ಹೇಳ್ತೀನಿ, ಇದೊಂದು ಸಾಮಾಜಿಕ ತೊಂದರೆ, ವೈದ್ಯಕೀಯ ತೊಂದರೆ ಅಲ್ಲ. It is not a medical problem, it's a social problem. ಒಬ್ಬ ಮನುಷ್ಯ ಎಷ್ಟು ಗ್ಯಾಸ್ ಪಾಸ್ ಮಾಡ್ಬೋದು ನಾರ್ಮಲಿ? ಇಪ್ಪತ್ತು ಎಮ್ ಎಲ್ಲಿಂದ ಎರಡು ಲೀಟ್ರ್ವರೆಗೂ ಒಬ್ಬ ಮನುಷ್ಯ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಗ್ಯಾಸ್ ಪಾಸ್ ಮಾಡ್ಬೋದು. ನಮ್ಮ ವೈಜ್ಞಾನಿಕ ಪ್ರಕಾರ ಅದು ನಾರ್ಮಲ್ಲು. ಹದಿನೈದರಿಂದ ಇಪ್ಪತ್ತು ಸಾರಿ ಒಬ್ಬ ಗ್ಯಾಸು ಒಬ್ಬ ಮನುಷ್ಯ ಊಸಬಹುದು. ಬಟ್ ಅದೇನಾಗುತ್ತೆ, ಅನ್ಫಾರ್ಚುನೇಟ್ಲಿ it is a ಸಾಮಾಜಿಕ ಪ್ರಾಬ್ಲಮ್. ಈ ವಾಸನೆಗೆ ಬಂದಾಗೆ ನಿಮ್ಗೆ ಹೇಳ್ತೀನಿ, ಯಾವಾಗಲೂ ಕೂಡ ಈ ಗ್ಯಾಸ್ ಪಾಸ್ ಮಾಡಿದಾಗೆ ತೊಂಬತ್ತೊಂಬತ್ತು ಪರ್ಸೆಂಟು ಅದರೊಳಗೆ ನೈಟ್ರೋಜನ್ ಇರುತ್ತೆ, ಅದಕ್ಕೆ ವಾಸನೆ ಇರಲ್ಲ. ಬರೀ point one percent indole and skatole ಅಂತ ಇರುತ್ತೆ, ಅದಕ್ಕೆ ವಾಸನೆ ಇರುತ್ತೆ. ಆ ಕೊಳೆತ ಮೊಟ್ಟೆಯ ವಾಸನೆ ಯೂಶ್ವಲಿ ಆ ಥರ ಇರುತ್ತೆ. ಸೊ ಭಾಳ ಜನ ನಮಗೆ ಕೇಳೋದು ಗ್ಯಾಸ್ ಕ ಕ ಎರಡು ಶಬ್ದ ಮಾಡೋದು ಒಂದು, ವಾಸನೆ ಒಂದು. ಈ ವಾಸನೆ ಶಬ್ದ ಇಲ್ಲದೆ ಹೋದಾಗೆ ಇವ್ರಿಗೊಂಥರ ಮುಜುಗರ ಆಗಲ್ಲ, ಯಾರೋ ಬಿಟ್ಟಿದ್ದಾರೆ ಅನ್ಕೋತಾರೆ ಒಂದು ಬಸ್ನಲ್ಲಿ ಹೋಗೋ ಫಂಕ್ಷನಲ್ಲಿ ಇದ್ದಾಗೆ. ಬಟ್ ಅನ್ಫಾರ್ಚುನೇಟ್ಲಿ ಆ ಸ್ಮೆಲ್ ಕಡಿಮೆ ಮಾಡಬೇಕು ಅಂದರೆ ನಾವು ನಿಮಗೆ ಭಾಳ ಸರಳವಾಗಿ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ. ನೀರು ಜಾಸ್ತಿ ಕುಡೀರಿ, ಸೊಪ್ಪು ತರಕಾರಿ ಜಾಸ್ತಿ ತಿನ್ನಿ, ಮೊಟ್ಟೆ ಕಾಳು ಕಡಿಯನ್ನು ಕಡಿಮೆ ಮಾಡಿ ಅಂತ ಹೇಳ್ತೀವಿ. ಗ್ಯಾಸೇ ಕಡಿಮೆ ಆಗಬೇಕು ಅಂದರೆ ಅದಕ್ಕೂ ಕೂಡ ನಮ್ಮಲ್ಲಿ ಮೆಡಿಸನ್ಸ್ ಇದೆ. ಸೊ ಗ್ಯಾಸ್ ಕಡಿಮೆ ಮಾಡುವಂಥದ್ದು. ಬಟ್ ಎಲ್ಲೋ ಒಂದು ಕಡೆ ಆ ಗ್ಯಾಸ್ ಟ್ರಬಲ್ ಬೇರೆ.